ಯಾವ ಹಿಂದೂ ನಕಲಿ ಹಿಂದೂ, ಹಿಂದೂ ಅಲ್ಲ ಏನು ಅಲ್ಲ, ನಕಲಿ ಹಿಂದೂ ಅಂತ ತನ್ನನ್ನ ತಾನು ರಕ್ಷಣೆ. ನೀವು ಹೆಸರು ಹೇಳಿದಿಲ್ಲ, ನಾನು ಹೆಸರು ಹೇಳಲ್ಲ.
ಹಿಂದೂ ಹುಲಿನೇ ಅಂತಾರಲ್ಲ,
ಯಾವ ಹುಲಿ ಹಿಲಿ. ನೀವು ಮಾಧ್ಯಮ ಸ್ನೇಹಿತರು ಎಲ್ಲಿಂದ ಭಾವಿಸ್ಬೇಡ್ರಿ. ಎಲ್ಲ ಒಂದ್ ಕಡೆ ಆತ ಹಿಂದೂ ಹುಲಿ ಹಿಂದೂ ಹುಲಿ ಪ್ರಚಾರ ಕೊಟ್ಟು ನಕಲಿ ಆತ. ಬಾಯಿ ಬಡ್ಕಂದ್ರೆ ಅಷ್ಟೇ ಅಲ್ಲ, ಆಯ್ತು ನಾನು ಕೇಳಕ್ ಇಚ್ಛೆ ಪಡ್ತೀನಿ, ಆ ಹೆಸರು ಹೇಳಲ್ಲ. ಜೆ ಡಿ ಎಸ್ಗೆ ಯಾಕೆ ಹೋದ್ಯಪ್ಪ? ಜೆ ಡಿ ಎಸ್ಗೆ ಹೋಗಿ ಕಬಾಬ್ ತಿಂದು ಚಿಕನ್ ತಿಂದು ಅಲ್ಪಸಂಖ್ಯಾತರ ಟೋಪಿ ಧರಿಸಿ ಟಿಪ್ಪು ಕಟ್ಟಿಗೆ ಹಿಡಿದು ಇಫ್ತಿಯಾರ್ ಕೂಟ ಮಾಡಿದ್ಯಾರು? ನೀನೇ ತಾನೇ ತಾನೆ. ಯಾವ ಹಿಂದೂ ನಕಲಿ ಹಿಂದೂ, ಹಿಂದೂ ಅಲ್ಲ ಏನು ಅಲ್ಲ, ನಕಲಿ ಹಿಂದೂ ಅಂತ ತನ್ನನ್ನ ತಾನು ರಕ್ಷಣೆ. ನೀವು ಹೆಸರು ಹೇಳಿದಿಲ್ಲ, ನಾನು ಹೆಸರು ಹೇಳಲ್ಲ.
ಹಿಂದೂ ಹುಲಿನೇ ಅಂತಾರಲ್ಲ.
ಯಾವ ಹುಲಿ ಹಿಲಿ. ನೀವು ಮಾಧ್ಯಮ ಸ್ನೇಹಿತರು ಎಲ್ಲಿಂದ ಭಾವಿಸ್ಬೇಡ್ರಿ. ಎಲ್ಲ ಒಂದ್ ಕಡೆ ಆತ ಹಿಂದೂ ಹುಲಿ ಹಿಂದೂ ಹುಲಿ ಪ್ರಚಾರ ಕೊಟ್ಟು ನಕಲಿ ಆತ.
ಈ ಪತ್ರ ಬರ್ದಲ್ಲ ಸರ್, ಮತ್ತೆ ಸೇರಿಸ್ಕೊಳ್ಳಿ, ನಾ ಯಾವ್ದು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿಲ್ಲ ಅಂತ ಪತ್ರ ಬರ್ದಾರ.
ಈಗ ನಿಮಗೂ ನಿಮಗೂ ಟಗರು ಎಂ ಪಿ ರೇಣುಕಾಚಾರ್ಯ ಬಾಧ್ಯ ಮಾಡಿದ್ರು,
ಬೇಡ, ಎಲೆಬಿಲ್ಲದ ನಾಲಿಗೆ, ಎಲೆಬಿಲ್ಲದ ನಾಲಿಗೆ ಎಲ್ಲರಿಗೂ ಅಪ್ಪುಟ್ಟಿದ್ದೆ ಅವು ಹುಟ್ಟಿದ್ದೆ. ನೀನು ಆತ್ಮಾವಲೋಕನ ಮಾಡಿಕೊ, ನಿಮ್ಮ ಕುಟುಂಬಕ್ಕೆ ಅವಮಾನ ಮಾಡಲ್ಲ. ಹಿಂದೂ ಹುಲಿ ಎಲ್ಲ ನಕಲಿ. ತನ್ನನ್ನ ತಾನು ರಕ್ಷಣೆ ಮಾಡ್ಕೋಸ್ಕರ ರಕ್ಷಣೆ ಮಾಡಿಕೊಳ್ಳೋಕ್ಕೋಸ್ಕರ ಒಂದು ಸರಿ ಉತ್ತರ ಕರ್ನಾಟಕ ಹುಲಿ, ಒಂದ್ಸರಿ ಹಿಂದೂ ಹುಲಿ, ಇನ್ ಒಂದ್ಸರಿ ಪಂಚಮಸಾಲಿ, ಒಂದ್ಸರಿ ವೀರಶೈವ ಲಿಂಗಾಯತ. ಎಲ್ಲ ದೊಂಬರಾಟ ನಡೆಯಲ್ಲ. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತ ರಾಜ್ಯದ ಯಡಿಯೂರಪ್ಪ ಪಾರ್ಟಿ ಕಟ್ಟಿದ್ರು, ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪ, ಪಾರ್ಟಿ ಯಡಿಯೂರಪ್ಪ ಕಟ್ಟಿಲ್ವಾ? ಅವ್ರ ಜೊತೆ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ಇಲ್ವಾ?
ಸ್ವಾಗತ ಮಾಡ್ಕೊಂಡು ಕರ್ಕೋತಾರ ಅಂತ ಮತ್ತೆ ಪಕ್ಷಕ್ಕೆ ಸರ್.
ಇವತ್ತು ನೋಡಿ, ರಾಜ್ಯದ ಅಧ್ಯಕ್ಷರು, ಇವತ್ತು ರಾಜ್ಯದ ಅಧ್ಯಕ್ಷರು ಹಿಂದುತ್ವಕ್ಕೋಸ್ಕರ ಅವ್ರ ಇಡೀ ಅವರ ಕುಟುಂಬ ಸಂಘ ಪರಿವಾರದ ಬಂದಿರ್ತಕ್ಕಂಥ ಯಡಿಯೂರಪ್ಪನವರ ಕುಟುಂಬ. ನೀನಲ್ಲಪ್ಪ, ನೀ ಜೆ ಡಿ ಎಸ್ ಯಾಕೆ ಹೋಗಿದ್ದೆ? ನಕಲಿ ಟೋಪಿ ಯಾಕೆ ಹಾಕಿದ್ದೆ?
ಈಗ ಮತ್ತೆ ಬಿಜೆಪಿ
ನಕಲಿ
ಪಕ್ಷಕ್ಕೆ ಸೇರ್ಸ್ಕೊಳ್ಳಿ ಅಂತ ಲೆಟರ್ ಬರ್ದಾರ ಸರ್, ಲೆಟರ್ ಬರ್ದಾರ.
ಪಕ್ಷ ಸ್ವಾಗತ ಮಾಡಿ ಸ್ವಾಗತ ಮಾಡಿ ಕರ್ಕೋತಾರ ನನ್ನ ಅಂತ
ನಮ್ ಸೇರ್ಸ್ಕೊಳ್ಳಿ ಸರ್, ನಾ ಯಾರು ಪಕ್ಷ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ.
ದೊಂಬರಾಟ ಅಷ್ಟೇ ಅಲ್ಲ, ದೊಂಬರಾಟ ಬಗ್ಗೆ ಆ ಸಮಾಜ ತಪ್ಪಲಿಕ್ಕೆ ನಕಲಿ ಹಿಂದುತ್ವ ಬಿಟ್ಬಿಡಪ್ಪ ಅಂತ ಹೇಳಕ್ಕೆ ಇಚ್ಛೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.